ಒಬ್ಬೊಬ್ರು ಒಂದೊಂದು ಗುರುಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಇವಾಗ ಒಂದಿಷ್ಟು ಜನ ಹೇಳ್ಬೋದು ನಾವು ಇಂಥ ಅವಧೂತರು ಭಕ್ತರು ಅಂತ, ಮತ್ತೊಂದಿಷ್ಟು ಜನ ಹೇಳ್ಬೋದು ನಾವು ಇಂಥ ಯೋಗಿಗಳ ಭಕ್ತರು ಅಂತ, ಇನ್ಯಾರೋ ಒಂದಿಷ್ಟು ಜನ ನಾವು ಪರಮಹಂಸರು ಭಕ್ತರು ಅಂತ ಹೇಳ್ಬೋದು, ಅಥವಾ ಮತ್ತೊಂದಿಷ್ಟು ಜನ ನಾವು ಯಾವುದೋ ಈ ಮಠದ ಭಕ್ತರು, ನಾವು ಆ ಮಠದ ಭಕ್ತರು ಅಂತ ಹೇಳ್ಬೋದು. ಅವ್ರು ಯಾವುದೇ ಗುರುವಿನ ಭಕ್ತರಾಗಿರ್ಲಿ, ಯಾವುದೇ ಅವಧೂತರ ಭಕ್ತರಾಗಿರ್ಲಿ, ಯಾವುದೇ ಯೋಗಿಗಳ ಭಕ್ತರಾಗಿರ್ಲಿ, ಯಾವುದೇ ಮಠದ ಭಕ್ತರಾದ್ರೂ ಕೂಡ ಎಲ್ಲಾ ಪರಂಪರೆಗೂ ಪರಮ ಗುರುಗಳು ಯಾರು ಅಂದ್ರೆ ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಇಡೀ ನಮ್ಮ ಗುರು ಪರಂಪರೆಗೆ ಶಂಕರ ಭಗವತ್ಪಾದಾಚಾರ್ಯರೇ ಆದಿಗುರುಗಳು. ಏನಪ್ಪ ಬರೀ ಕೇವಲ ಅದ್ವೈತ ಪರಂಪರೆಗೆ ಮಾತ್ರ ಅಂದ್ರೆ ಸ್ಮಾರ್ತರಿಗೆ ಮಾತ್ರ ಅಂದ್ರೆ ಹಾಗಲ್ಲ, ನಾಡಿನಲ್ಲಿರ್ತಕ್ಕಂತಹ ಎಲ್ಲಾ ಪರಂಪರೆಗೂ ಗುರುಗಳು ಶಂಕರ ಭಗವತ್ಪಾದಾಚಾರ್ಯರೇ. ಶಂಕರರಿಗಿಂತ ಪೂರ್ವದಲ್ಲಿ ಗುರು ಪರಂಪರೆ ಇತ್ತು. ಎಲ್ಲಿತ್ತು? ಅರಣ್ಯದಲ್ಲಿತ್ತು. ಹಾಗಾಗಿ ಹಂಗಾರೆ ಬೇರೆ ಸಿದ್ಧಾಂತಗಳಿದೆ ಅಲ್ಲ, ಅವ್ರಿಗೂ ಶಂಕರ ಭಗವತ್ಪಾದಾಚಾರ್ಯರ ಗುರುಗಳು ಅಂತಂದ್ರೆ ಅವ್ರಿಗೂ ಶಂಕರ ಭಗವತ್ಪಾದಾಚಾರ್ಯರೇ ಗುರುಗಳು. ಯಾಕೆ ಅವ್ರಿಗೂ ಶಂಕರ ಭಗವತ್ಪಾದಾಚಾರ್ಯರೇ ಯಾಕೆ ಗುರುಗಳಾಗ್ತಾರೆ ಅಂತಂದ್ರೆ, ಶಂಕರಾಚಾರ್ಯರು ಹೇಳಿದ್ರು ಯಾರೇ ತಮ್ಮ ಸಿದ್ಧಾಂತವನ್ನ ಮಂಡನೆ ಮಾಡ್ಬೇಕಾದ್ರೆ, ಅಂದ್ರೆ ಸಿದ್ಧಾಂತವನ್ನು ಹೇಳಬೇಕು. ಇನ್ನು ಸುಲಭವಾಗಿ ಹೇಳಬೇಕು ಅಂತಂದ್ರೆ, ಇವಾಗ ನಾಳೆ ಎಲ್ಲಿ ಇವಾಗ ಅನಗನ್ಗೆ ಅನ್ನಿಸ್ತಪ್ಪ ನನಗೆ ಪರಮಾತ್ಮನ ಬಗ್ಗೆ ಒಂದಿಷ್ಟು ಹೇಳೋಣ ಅಂತ ಯೋಚನೆ ಮಾಡಿ ಅವಳೊಂದಿಷ್ಟು ವಾಕ್ಯಗಳು ಹೇಳೋದು. ಪರಮಾತ್ಮ ಅಂದ್ರೆ ಹೆಂಗಿರ್ತಾನೆ, ಜೀವಿ ಅಂದ್ರೆ ಏನು, ಪರಮಾತ್ಮ ಅಂದ್ರೆ ಏನು, ಪ್ರಪಂಚ ಅಂದ್ರೆ ಏನು ಅಂತ ಅವಳೊಂದಿಷ್ಟು ಹೇಳೋದ್ಲು. ಅದನ್ನ ನಾವು ಸಿದ್ಧಾಂತ ಅಂತ ಕರೀಬೋದಾ? ಅದನ್ನ ತತ್ವಜ್ಞಾನ ಅಂತ ಕರೀಬೋದಾ ಅಂದ್ರೆ ಸುಮ್ ಸುಮ್ಮನೆ ಕರೆಯೋಕ್ಕಾಗಲ್ಲ. ಯಾಕೆ? ಅನಾಗ ಹೇಳಿರ್ತಕ್ಕಂಥ ವಿಚಾರ ಭಗವದ್ಗೀತೆಯಲ್ಲಿ ಇರಬೇಕು, ಉಪನಿಷತ್ಗಳಲ್ಲಿ ಇರಬೇಕು, ಬ್ರಹ್ಮಸೂತ್ರದಲ್ಲಿ ಇರಬೇಕು. ನಾಳೆ ಇನ್ನೊಬ್ರಿಗೆ ಮತ್ತೊಂದು ಅನ್ನಿಸ್ತು, ಭರತ್ಗನ್ನಿಸ್ತು, ನಾನು ತಪಸ್ಸು ಮಾಡಿ ನನಗೊಂದಿಷ್ಟು ಜ್ಞಾನ ಬಂತು, ನಾನು ಒಂದಿಷ್ಟು ಹೇಳ್ತೀನಿ ಅಂತ ಭರತ್ ಒಂದಿಷ್ಟು ವೇದಾಂತ ಹೇಳಿದ್ರು, ಏನೋ ಒಂದಿಷ್ಟು ಆತ್ಮಚಿಂತನೆ ಹೇಳಿದ್ರು. ಆತ್ಮ ಅಂದ್ರೆ ಹಿಂಗಿರತ್ತೆ, ಜೀವಿ ಅಂದ್ರೆ ಹಿಂಗೆ, ಪರಮಾತ್ಮ ಅಂದ್ರೆ ಹಿಂಗೆ, ಪರಮಾತ್ಮ ಸಾಕ್ಷಾತ್ಕಾರ ಹಿಂಗೆ ಅಂತ ಭರತ್ ಒಂದಿಷ್ಟು ಹೇಳಿದ್ರು. ಭರತ್ ಹೇಳಿದ್ ಮಾನ್ಯ ಆಗತ್ತಾ ಅಂದ್ರೆ ಭರತ್ ಹೇಳಿದ ಈ ಮೂರು ಗ್ರಂಥಗಳಲ್ಲಿ ಇರಬೇಕು. ಯಾವ್ದ್ಯಾವ್ದು? ಭಗವದ್ಗೀತೆಯಲ್ಲಿರ್ಬೇಕು, ಉಪನಿಷತ್ಗಳಲ್ಲಿರ್ಬೇಕು, ಬ್ರಹ್ಮಸೂತ್ರದಲ್ಲಿರ್ಬೇಕು. ರಮಣ ಮಹರ್ಷಿಗಳು ಕೂಡ ಅವರ ಶಿಷ್ಯಂದ್ರ ಇದ್ರು ಗಣಪತಿ ಮುನಿ ಅಂತ, ಅವ್ರಿಗೆ ಹೇಳ್ತಿದ್ರಂತೆ, ನನಗೆ ಸದಾಕಾಲ ಆನಂದ ಆಗ್ತಾ ಇರತ್ತೆ, ನನಗೆ ಬಹಳ ಆನಂದ ಆಗ್ತಿರುತ್ತಲ್ಲ, ನನ್ನ ಈ ಅನುಭವವನ್ನ, ಈ ಸ್ಥಿತಿಯನ್ನ ವರ್ಣನೆ ಮಾಡ್ತೀನಿ, ಉಪನಿಷತ್ತು ಬ್ರಹ್ಮಸೂತ್ರ ಭಗವದ್ಗೀತೆಯನ್ನು ತೆಗೆದು ನೋಡು, ಅದರಲ್ಲೂ ಇದೇ ಹೇಳಿದ್ಯಾ ಅಂತ ನೋಡು ಅಂತ ಗಣಪತಿ ಮುನಿಗಳು ಕೇಳ್ತಿದ್ರಂತೆ. ಅಂದ್ರೆ ರಮಣ ಮಹರ್ಷಿಗಳ ಶಿಷ್ಯಂದ್ರ, ನಿಮ್ಮ ಅನುಭವ ನೀವು ಹೇಳಿದ್ರೆ ಸಾಕಲ್ವಾ, ಆ ಗ್ರಂಥಗಳಲ್ಲಿ ಯಾಕಿರ್ಬೇಕು ಅಂತ. ಅವಾಗ ಅವ್ರು ಹೇಳ್ತಿದ್ರಂತೆ, ನನಗೆ ಏನ್ ಅನುಭವ ಆಗತ್ತೆ ಅದು ಆ ಗ್ರಂಥಗಳಲ್ಲಿದೆ ಅಂದ್ರೆ ಮಾತ್ರ ಅದು ಮಾನ್ಯ. ಅವಾಗ ನನ್ನ ಅನುಭವ ಪಾರಮಾರ್ಥಿಕ ಅನುಭವ, ಅಂದ್ರೆ ಸತ್ಯದ ಅನುಭವ ಅಂತ. ಒಂದು ವೇಳೆ ನನಗಾಗ್ತಿರೋ ಅನುಭವ ಮೂರಲ್ಲಿ ಹೇಳಿಲ್ಲ ಅಂತಂದ್ರೆ ಅದು ನನ್ನ ಭ್ರಮೆನೂ ಇರ್ಬೋದು, ಭ್ರಾಂತಿನೂ ಇರ್ಬೋದು, ಆಮೇಲೆ ನೋಡಿದ ಜನ ಏನೋ ಭೂತಗೀತ ಮೆಟ್ಕೊಂಡಿರ್ಬೋದು ಅಂತ ಅನ್ಬೋದು ಅಂತ. ಹಾಗಾಗಿ ಯಾರಾದರೂ ವೇದಾಂತ ಅಥವಾ ತತ್ವ ಸಿದ್ಧಾಂತ, ಫಿಲಾಸಫಿ ಅಂತ ಏನಾದ್ರು ಹೇಳಬೇಕು ಅಂತಂದ್ರೆ ಈ ಮೂರು ಗ್ರಂಥಗಳಲ್ಲಿ ಇರಬೇಕು, ಈ ಮೂರು ಗ್ರಂಥಗಳ ಆಧಾರವನ್ನು ಇಟ್ಟುಕೊಂಡೇ ಹೇಳಬೇಕು ಅಂತ ನಿಯಮವನ್ನು ಮಾಡಿದ್ದು ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಶಂಕರ ಭಗವತ್ಪಾದಾಚಾರ್ಯರ ನಂತರ ಬಂದ್ರಲ್ಲ ಯಾರು, ರಾಮಾನುಜಾಚಾರ್ಯರಾಗಿರ್ಬೋದು ಅಥವಾ ಮಧ್ವಾಚಾರ್ಯರಾಗಿರ್ಬೋದು ಅಥವಾ ಬೇರೆ ಬೇರೆ ಆಚಾರ್ಯರು ಬಂದರು, ಯೋಗಿಗಳು ಬಂದ್ರಲ್ಲ, ಅವರೆಲ್ಲರೂ ಈ ನಿಯಮವನ್ನು ಪಾಲನೆ ಮಾಡಿದ್ದಾರೆ. ಅಂದ್ರೆ ಅವರೆಲ್ಲರೂ ಅವರ ಸಿದ್ಧಾಂತಗಳನ್ನು ಹೇಳಿದ್ದು ಈ ಮೂರು ಗ್ರಂಥಗಳನ್ನ ಆಧಾರವಾಗಿ ಇಟ್ಟುಕೊಂಡೇ ಹೇಳಿದ್ದಾರೆ. ಅಲ್ಲಿಗೆ ಮೊದಲು ಈ ನಿಯಮವನ್ನು ಹೇಳಿದ್ಯಾರು? ಶಂಕರ ಭಗವತ್ಪಾದಾಚಾರ್ಯರು. ಅವರು ಈ ಮೂರು ಗ್ರಂಥಗಳಿಗೆ ಭಾಷ್ಯ ಬರೆದು ಉಳಿಸಿದಿಕ್ಕೆ ತದನಂತರ ಬಂದಂತಹ ಆಚಾರ್ಯರಿಗೆ ಭಾಷ್ಯ ಬರೀಲಿಕ್ಕೆ ಆ ಗ್ರಂಥಗಳು ಉಳೀತು. ಒಂದು ವೇಳೆ ಶಂಕರಾಚಾರ್ಯರು ಬಂದು ಭಗವದ್ಗೀತೆಗೆ ಭಾಷ್ಯ ಬರೀಲಿಲ್ಲ, ಉಪನಿಷತ್ತಿಗೆ ಭಾಷ್ಯ ಬರೀಲಿಲ್ಲ, ಬ್ರಹ್ಮಸೂತ್ರಕ್ಕೆ ಭಾಷ್ಯ ಬರೀಲಿಲ್ಲ ಅಂದ್ರೆ ತದನಂತರ ಬಂದಂತಹ ಆಚಾರ್ಯರುಗಳಿಗೆ ಆ ಗ್ರಂಥಗಳು ಇರ್ತಿತ್ತು ಅಂತ ಎಲ್ಲಿ ಕಾಚಿತ್ಯ ಇತ್ತು. ಹಾಗಾಗಿ ಶಂಕರ ಭಗವತ್ಪಾದಾಚಾರ್ಯರೇ ಸಮಸ್ತ ಭೂಮಂಡಲಕ್ಕೂ ಆದಿಗುರುಗಳು, ಜಗದ್ಗುರುಗಳು.